ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತಿನ ರೆಸಿಪಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡೀನಿ. ಇದು ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕ ಕಡೆ ಫೇಮಸ್ದು. ಅಂದ್ರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಹೇಗಂತ. ಈಗ ಫಸ್ಟು ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಅದು ಬಿಸಿ ಆದಮೇಲೆ, ಎಣ್ಣೆ ಬಿಸಿ ಆದಮೇಲೆ ಈಗ ಶೇಂಗಾ ಹಾಕ್ತೀನಿ. ಒಂದು ಬಟ್ಲಷ್ಟು ಅವು ನೋಡಿರಿ. ನಮಗೆ ಅಂದ್ರೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೋಬೇಕು, ಇಲ್ಲಾಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಅದನ್ನು ಕರೆಕ್ಟಾಗಿ ಅಂದ್ರೆ ಫ್ರೈ ಮಾಡ್ಕೋಬೇಕು ನಾವು ಎಲ್ಲ. ಅದಕ್ಕೆ ಅಂದರೆ ಒಗ್ಗರಣೆಗೆ ಹೆಂಗೆ ಮಾಡ್ತೀವಿ ಹಂಗೆ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಈಗ ನಾನು ತೆಗ್ದಿದ್ದೀನಿ, ಇದು ಫ್ರೈ ಆಗ್ಯಾವ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಒಂದು 8ರಿಂದ 10 ಹಾಕ್ತೀನಿ. ಒಂದು ಸ್ವಲ್ಪ ಖಾರ ಜಾಸ್ತಿ ನಮ್ಮ ಕಡೆ ಊಟ ಮಾಡೋದು, ಅದಕ್ಕೆ ಒಂದು 8ರಿಂದ 10 ಮೆಣಸಿನ್ಕಾಯಿ ಇದು ಹುರ್ಕೋತೀನಿ, ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈಗ ಇದು ಪುದೀನ ನಮ್ಮ ಮನೆಯಲ್ಲೇ ಆಗಿದ್ದು ಬೆಳೆದಿದ್ದು, ಅದನ್ನು ಒಂದು ಸ್ವಲ್ಪ ತಂದಿದ್ದೆ, ಅದನ್ನು ಫ್ರೈ ಮಾಡ್ಕೋತೀನಿ. ಈಗ ಮೆಣಸಿನ್ಕಾಯಿನೂ ಫ್ರೈ ಆಗ್ಯಾವ, ಅದನ್ನು ತೆಕ್ಕೋತೀನಿ ನೋಡಿರಿ ಒಂದು ಪ್ಲೇಟ್ಗೆ. ಈಗ ಎಣ್ಣೆ ಆದ ಅದರೊಳಗೇ ಒಂದು ಸ್ವಲ್ಪ ತೆಗೆದು, ಅಂದರೆ ಸ್ವಲ್ಪ ಜಾಸ್ತಿ ಆಗ್ತದೆ, ಅದಕ್ಕೆ ತೆಗ್ತೀನಿ. ತೆಗೆದಾದ್ಮೇಲೆ ಈಗ ಇದನ್ನು ಹಾಕಿದ್ದೆ, ಅಂದರೆ ಪುದೀನ ಹಾಕಿದ್ದೆ ನೋಡಿರಿ. ಇದನ್ನು ಫ್ರೈ ಮಾಡ್ಕೋಬೇಕು. ಇದ್ರ ಒಳಗೇ ಇನ್ನೊಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ತೀನಿ. ಅಂದರೆ ಎರಡು ಮಿಕ್ಸ್ ಇದ್ದರೆ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರ್ತದೆ ಅಂಥೇಳಿ, ಅದಕ್ಕೋಸ್ಕರ ಡಿಫ್ರೆಂಟ್ ಆಗಿರ್ತದೆ ಇದು ರೆಸಿಪಿ ಅಂತ ಹೇಳಿದ್ದು. ಈಗ ಇದು ಎರಡು ಸೇರಿಸಿ ನಾನು ಕಡ್ಡಿ ತೆಗ್ದಿಲ್ಲ, ಏನು ತೆಗ್ದಿಲ್ಲ ನೋಡಿ, ಹಂಗೆ ಹುರ್ಕೊತಿದ್ದೀನಿ. ಎರಡು ಮಿಕ್ಸ್ ಮಾಡೀನಿ. ಒಂದು ಸ್ವಲ್ಪ ಜಾಸ್ತಿ ಅಂದರೆ ಅದ್ರ ತೇವ ಅಂಶ ಇರಬಾರ್ದು, ಅಲ್ಲಿ ತನಕ ಹುರ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಅಂದರೆ ಪುದೀನ ಜಾಸ್ತಿ ಜಲ್ದಿ ಅದು ಫ್ರೈ ಆಗ್ತದೆ. ಮತ್ತು ಇದು ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಅಂದ್ರೆ ಜಲ್ದಿ ಬೇಯಂಗಿಲ್ಲ, ಅದಕ್ಕೂ ಒಂದು ಸ್ವಲ್ಪ ಜಾಸ್ತಿನೇ ಇದಕ್ಕೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇವೆರಡೂ ಫ್ರೈ ಆಗ್ಯಾವ, ಅದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಡಿನಿ. ಅದೊಂದು ಸ್ವಲ್ಪ ಆರಬೇಕು. ಅದಾದಮೇಲೆ ಈಗ ಮೆಣಸಿನ್ಕಾಯಿ ಕೊತ್ತಂಬರಿ ಎರಡನ್ನೂ ಮಿಕ್ಸಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಇನ್ನು ಮತ್ತು ಏನು ಹಾಕ್ಕೋತೀನಿ ನೋಡಿರಿ, ಗೊತ್ತಾಗ್ತದೆ ನಿಮಗೆ. ಈಗ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮಿಕ್ಸ್ ಅಂದರೆ ಹುರಿದಿದ್ದು ಹಾಕ್ಕೊಂಡೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಇನ್ನೊಂದು ಸ್ವಲ್ಪ ನೋಡಿ ಹಾಕ್ಕೋಬೇಕು. ಮತ್ತು ನಾನೊಂದು ಸ್ವಲ್ಪನೇ ಹಾಕ್ತಿದ್ದೀನಿ. ಮತ್ತೊಂದು ಸ್ವಲ್ಪ ಅರಿಶಿನ, ಮತ್ತೊಂದು ಸ್ವಲ್ಪ ಜೀರಿಗೆ, ಇದಿಷ್ಟು ಹಾಕಿ ಮಿಕ್ಸಿ ಮಾಡ್ಕೋತೀನಿ, ಇದನ್ನು ರುಬ್ಕೋತೀನಿ. ಇದು ಸಣ್ಣ ಆಗಬೇಕು, ತರಿ ತರಿ ಇರಬಾರ್ದು. ಸಣ್ಣನೇ ಆಗ್ಯದ ನೋಡಿರಿ, ಇಷ್ಟಾದರೆ ಸಾಕು. ಮತ್ತು ಬಾಣಲಿ, ಅದೇ ಬಾಣಲಿನೇ ಇಟ್ಟೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅಂದರೆ ಈಗ ಒಗ್ಗರಣೆ ಹಾಕ್ಕೋತೀನಿ. ಅವು ಎಲ್ಲ ಹುರ್ಕೊಂಡು ತೆಗೆದಿಟ್ಕೊಂಡಿದ್ನಲ್ಲ, ಈಗ ಸಾಸಿವೆ ಜೀರಿಗೆ ಹಾಕಿ ನೋಡಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಒಂದು 5ರಿಂದ 6 ಅಷ್ಟೇ ಹಾಕಿದ್ದೀನಿ, ಜಾಸ್ತಿ ಏನಿಲ್ಲ. ಅದಾದಮೇಲೆ ಅವು ಫ್ರೈ ಮಾಡ್ಕೋಬೇಕು. ಈಗ ಇದು ಬೆಳ್ಳುಳ್ಳಿ ಒಂದು ಪೂರ್ತಿ ಗಡ್ಡಿನೇ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಜಜ್ಜಿನಿ, ಅಂದರೆ ಬೆಳ್ಳುಳ್ಳಿ ಸ್ಮೆಲ್ ಜಾಸ್ತಿ ಬೇಕಂತೇಳಿ ಹಾಕೀನಿ. ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು, ನಿಮಗೆ ಇಷ್ಟ ಇದ್ದರೆ. ಈಗ ಒಂದು ಹಿಡಿಯಷ್ಟು ಕರಿಬೇವು ಹಾಕೀನಿ ನೋಡಿರಿ. ಇದಕ್ಕೂ ಒಂದು ಸ್ವಲ್ಪ ಕರಿಬೇವು ಜಾಸ್ತಿ ಇದ್ರೇ ಅದು ಸೂಪರ್ ಅಂದರೆ ಟೇಸ್ಟ್ ಕೊಡ್ತದೆ. ಅದಾದಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಪೇಸ್ಟ್ ಹಾಕ್ತೀನಿ. ಕೊತ್ತಂಬರಿ ಮತ್ತು ಪುದೀನ, ಉಪ್ಪು ಅದೆಲ್ಲ ಹಾಕಿದ್ದು ಈ ಪೇಸ್ಟ್ ಹಾಕಿ ಇದನ್ನು ಒಂದು ಸ್ವಲ್ಪ ಎಣ್ಣೆಗೆ ಹುರ್ಕೋಬೇಕು. ನೋಡಿ, ನಾನು ಹುರ್ಕೊತಿದ್ದೀನಲ್ಲ, ಈ ಥರ ಹುರ್ಕೊಂಡು ಮತ್ತು ಸ್ಟವ್ ಆಫ್ ಮಾಡಬೇಕು. ಲೈಟ್ ನೋಡಿರಿ, ನಮ್ಮ ಕಡೆ ಲೈಟ್ ಹೋಗೋದೇ ಹೋಗೋದು, ಬರೋದೇ ಬರೋದು. ಈಗ ಮತ್ತೆ ಈ ಥರ ಒಂದು ಸ್ವಲ್ಪ ಡ್ರೈ ಆಗ್ತದೆ. ಈ ಥರ ಡ್ರೈ ಆದ್ರೇ ಕರೆಕ್ಟಾಗಿ ಹದ ಬಂದಂಗೆ. ಈಗ ಒಲೆ ಆಫ್ ಮಾಡೀನಿ. ಈಗ ನಾನೇನು ಮಾಡ್ತೀನಿ ಅಂದರೆ, ಈಗ ಇವನ್ನ ಶೇಂಗಾ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಇವು ಮಂಡಳ ಅಂತೀವಿ ನಾವು, ಒಂದೊಂದು ಕಡೆ ಒಂದೊಂದು ಹೆಸರು, ಪೂರಿ ಅಂತಾರೆ. ಮತ್ತು ಇವು ಹುರ್ಗಡ್ಲೆ ಅಂದರೆ ಪುಟಾಣಿ, ಅದನ್ನು ಹಾಕ್ಕೊಂಡೀನಿ ಮತ್ತು ಶೇಂಗಾನ ಹಾಕ್ಕೊಂಡೀನಿ. ಈಗ ಇದು ಮಿಕ್ಸಿ ಮಾಡ್ಕೊಂಡಿದ್ದು ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಈಗ ಇದು ಚುರುಮುರಿ ಅಂತಾರಲ್ಲ, ಅದನ್ನು ಮಿಕ್ಸ್ ಮಾಡ್ಕೋತೀನಿ ಎಲ್ಲ ಕಡೆಯೂ. ಇದೊಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿನಿ, ಅದಕ್ಕೋಸ್ಕರ ಅದು ಸೂಪರ್ ಟೇಸ್ಟ್ ಕೊಡ್ತದೆ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ನೋಡ್ಕೊಂಡು ಹಾಕ್ಕೋಬೇಕಂತೇಳಿ. ಇದು ಸಕ್ಕರೆ ಪುಡಿ, ಇದನ್ನು ಒಂದು ಚಮಚ ಹಾಕ್ಕೊಂಡಿನಿ. ಸಕ್ಕರೆ ಪುಡಿ ಹಾಕಿದ್ರೇ ಇದು ಚುಡುವ ಅಂದರೆ ಚುರುಮುರಿ ಸೂಪರ್ ಟೇಸ್ಟ್ ಕೊಡ್ತದೆ. ಅದಕ್ಕೆ ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಇದೊಂದು ಸ್ವಲ್ಪ ಕಲರ್ನು ಚೇಂಜ್ ಆಗ್ತದೆ, ಹಸಿರು ಕಲರ್ ಬರ್ತದೆ. ಅರಿಶಿಣ ಅಂದರೆ ಯೆಲ್ಲೋ ಕಲರ್ ಬರೋಲ್ಲ, ಗ್ರೀನ್ ಕಲರ್ ಬರ್ತದೆ. ನಾವು ಪುದೀನ ಕೊತ್ತಂಬರಿ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಅದಕ್ಕೆ PudinaChurumuri ಅಂತ ಹೆಸರು ಇದಕ್ಕೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಇರ್ತದೆ ಟೇಸ್ಟು. ಪುದೀನ, ಬೆಳ್ಳುಳ್ಳಿ ಎಲ್ಲ, ಕೊತ್ತಂಬರಿ ಎಲ್ಲ ಟೇಸ್ಟ್ ಬರ್ತದೆ. ತಿನ್ನೋಕೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಗೊತ್ತಾಗ್ತದೆ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಟೀ ಟೈಮ್ ಸ್ನ್ಯಾಕ್ಸ್ ಥರ ತಿನ್ಬೋದು. ಮತ್ತು ನಾವೆಲ್ಲಿಯಾದರೂ ಟೂರ್ ಹೋದರೆ ಮತ್ತು ಪಿಕ್ನಿಕ್ ಹೋದ್ರೂ ತೊಗೊಂಡೋಗ್ಬೋದು. ನೋಡಿ ಎಷ್ಟು ಕಲರ್ ಸೂಪರಾಗಿ ಬಂತು.
ಟೇಸ್ಟನ್ನು ಅಷ್ಟೇ ಸೂಪರಾಗಿತ್ತು. ನಾವು ಟೇಸ್ಟು ಅಂದರೆ ನೋಡಿ ನಿಮಗೆ ಹೇಳ್ತಿದ್ದೀನಿ. ಅದಕ್ಕೆ ಟೇಸ್ಟ್ ಅಂತೂ ಸೂಪರಾಗಿತ್ತು. ಪುದೀನ ಸ್ಮೆಲ್ ಅಂತೂ ಕರೆಕ್ಟಾಗಿ ಬರ್ತಿತ್ತು. ಅದಕ್ಕೆ ಇದಕ್ಕೆ ಪುದೀನ ಚುರುಮುರಿ ಅಂತ ಹೆಸರು. ಈಗ ನೋಡಿ ಎಷ್ಟು ಕಲರ್ ಬಂದಿದೆ ಅಂತ. ಇನ್ನೊಂದು ಸ್ವಲ್ಪ ಕಡಿಮೆನೇ ಇದೆ, ನಾನು ಜಾಸ್ತಿ ಏನು ಹಾಕಿಲ್ಲ, ಜಾಸ್ತಿ ಸ್ಮೆಲ್ ಬರ್ತದಂತೇಳಿ. ಪುದೀನದ್ದು ಜಾಸ್ತಿ ಬಂದರೆ ಮತ್ತೆ ತಿನ್ನೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಹಾಕೀನಿ. ಈಗ ನೋಡಿ, ಒಂದು ಸ್ವಲ್ಪ ಚೇಂಜ್ ಇದೆ ಅಲ್ಲ ಕಲರ್ನು ಕಲರ್ ಕರೆಕ್ಟಾಗಿದೆ ಎಲ್ಲನೂ, ರುಚಿನೂ ಅಷ್ಟೇ ಸೂಪರಾಗಿ ಬಂದಿದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಗೊತ್ತಾಗ್ತದೆ. ನೋಡಿರಿ, ತಿನ್ನೋಕ್ಕೆ ರೆಡಿ ಆದವು ಚುರುಮುರಿ. ಟೀ ಟೈಮ್ ಸ್ನ್ಯಾಕ್ಸು ಮತ್ತು ಎಲ್ಲಿಗಾದರೂ ಹೋದ್ರೂ ಮಾಡಿಕೊಂಡು ತಿನ್ಬೋದು, ಸೂಪರಾಗಿರ್ತದೆ. ನೀವು ನೋಡಿದರೆ ಗೊತ್ತಾಗ್ತದೆ. ನಮಗಂತೂ ಸೂಪರಾಗಿತ್ತು. ಎಲ್ಲರೂ ಇಷ್ಟಪಡ್ತಾರೆ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ ನೋಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್. ಇಷ್ಟೊತ್ತು ನೋಡಿದ್ದಕ್ಕೆ thank you so much.